Senior citizens ಅಂದರೆ ಹಿರಿಯ ನಾಗರಿಕರಿಗೆ ಅನುಕೂಲವಾಗಲಿ ಅಂತ ಆಗಾಗ್ಗೆ ನಮಗೆ ಕೇಂದ್ರ ಸರ್ಕಾರದಿಂದ ಹಾಗೂ ರಾಜ್ಯ ಸರ್ಕಾರದಿಂದ ಬಹಳಷ್ಟು ಯೋಜನೆಗಳು ನಿಮಗೆ ಆನ್ಲೈನಲ್ಲಿ ಬರ್ತಾನೆ ಇರುತ್ತೆ. ಸೊ ಅದೇ ರೀತಿ S W D and S C ಅಂದರೆ Karnataka State for Disabilities and Senior Citizens ಇವರ ಸಮನ್ವಯದೊಂದಿಗೆ ನಮ್ಮ karnataka ಸರ್ಕಾರವು ಈ ಹಿರಿಯ ನಾಗರಿಕರಿಗೆ ಅಂದರೆ ಸೀನಿಯರ್ ಸಿಟಿಸನ್ಸ್ಗೆ ಒಂದು I D ಕಾರ್ಡನ್ನು ಪಡ್ಕೊಳ್ಳಲು ನಿಮಗೆ ಆನ್ಲೈನಲ್ಲಿ ಅವೈಲಬಿಲಿಟಿ ಕೊಟ್ಟಿದ್ದಾರೆ. ಇದು ಬಹಳ ವರ್ಷಗಳಿಂದ ಇದು ಆನ್ಲೈನಲ್ಲಿ ಈ ಫೆಸಿಲಿಟಿ ಇದೆ. ಸೊ ಇದನ್ನು ಈ ಹಿಂದೆ ನಾವು ಹೋಗಿ ಬ್ಯಾಂಗ್ಳೂರ್ ಒನ್ನಲ್ಲಿ ಅಥವಾ ಗ್ರಾಮ ಒನ್ ಅಥವಾ karnataka ಒನ್ನಲ್ಲಿ ಇದನ್ನು ನಾವು ಅಪ್ಲೈ ಮಾಡ್ಕೋಬೋದಾಗಿತ್ತು. ಇದರ ಉದ್ದೇಶ ಏನು ಅಂತ ನೋಡೋದಾದರೆ, ಯಾರ್ಯಾರು ಹಿರಿಯ ನಾಗರಿಕರಿದ್ದಾರೆ, ಬಿ ಎಂ ಟಿ ಸಿ ಅಥವಾ K S R T C ಅಥವಾ ಇಂಡಿಯನ್ ರೈಲ್ವೆ, ಸೊ ಇದರಲ್ಲಿ ಯಾವುದ್ರಲ್ಲಾದರೂ ನೀವೇನಾದರೂ ಪ್ರಯಾಣ ಮಾಡಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ಸೊ ನಿಮಗೆ ರಿಯಾಯಿತಿ ದರದಲ್ಲಿ ಟಿಕೆಟನ್ನು ನಿಮಗೆ ಒದಗಿಸಲು ಈ ಸೀನಿಯರ್ ಸಿಟಿಸನ್ ಕಾರ್ಡು ಬಹಳ ಉಪಯೋಗವಾಗಿರುತ್ತೆ. ಸೊ ಅದೇ ರೀತಿ ನೀವೇನಾದರೂ ಹಾಸ್ಪಿಟಲ್ಸ್ಗೆ ಹೋಗಬೇಕಾದ್ರೆ ಅಥವಾ ನೀವೇನಾದರೂ ಬ್ಯಾಂಕಿಂಗಲ್ಲಿ ನಿಮ್ಮ ಕೆಲಸಗಳು ಮಾಡ್ಕೋಬೇಕು ಅಂತ ನೀವೇನಾದರೂ ಹೋಗಬೇಕಾದ್ರೆ, ಸೊ ಆದ್ಯತೆ ಮೇರೆಗೆ ನಿಮ್ಮ ಕೆಲಸವನ್ನು ನಿಮಗೆ ಆದಷ್ಟು ತ್ವರಿತವಾಗಿ ಮಾಡೋದಕ್ಕೆ ಈ ಸೀನಿಯರ್ ಸಿಟಿಸನ್ ಕಾರ್ಡು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಅದೇ ರೀತಿ ನೀವೇನಾದರೂ ನಿಮ್ಮ ಹಣವನ್ನು ಬ್ಯಾಂಕಲ್ಲಿ ಎಫ್ ಡಿ ಅಂದರೆ ಫಿಕ್ಸೆಡ್ ಡೆಪಾಸಿಟ್ ಮಾಡಬೇಕಂತ ನೀವೇನಾದರೂ ಆಲೋಚನೆ ಮಾಡಿದರೆ, ನೀವು ಎಫ್ ಡಿ ಮಾಡುವಂಥ ಅಮೌಂಟ್ಗೆ ರೇಟ್ ಆಫ್ ಇಂಟ್ರೆಸ್ಟು ನಿಮಗೆ ಜಾಸ್ತಿ ಕೊಟ್ಟು ಬ್ಯಾಂಕಲ್ಲಿ ನಿಮ್ಮ ಹಣವನ್ನು ಹೂಡಿಕೆ ಮಾಡ್ಕೊಳ್ತಾರೆ. ಸೊ ಈ ರೀತಿಯಾದ ಫೆಸಿಲಿಟೀಸು, ಇನ್ನೂ ಅನೇಕ ರೀತಿಯಾದ ಫೆಸಿಲಿಟೀಸು ಈ ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ನಿಮಗೆ ಅವೈಲಬಿಲಿಟಿ ಇರುತ್ತೆ. ನೀವು ಸೀನಿಯರ್ ಸಿಟಿಸನ್ ಅಂತ ಗುರುತಿಸ್ಕೊಳ್ಳೋದಿಕ್ಕೆ ಯಾರ್ಯಾರು ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರುವಂಥ ಹಿರಿಯ ನಾಗರಿಕರು ಈ ಸೀನಿಯರ್ ಸಿಟಿಸನ್ ಕಾರ್ಡನ್ನು ನೀವು ಪಡ್ಕೋಬೇಕಾಗುತ್ತೆ. ಸೊ ಇವಾಗ ನಾವು ಯಾವುದೇ ಬ್ಯಾಂಗ್ಳೂರ್ ಒನ್ ಸೆಂಟರ್ ಆಗಲಿ, karnataka ಒನ್ ಸೆಂಟರ್ ಆಗಲಿ ಅಥವಾ ಗ್ರಾಮ ಒನ್ಗೆ ಹೋಗದಿರಾ ಮನೆಯಲ್ಲೇ ಕುತ್ಕೊಂಡು ಈ ರೀತಿಯಾದ ಸೀನಿಯರ್ ಸಿಟಿಸನ್ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು lokesh. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ನಾವು ಈ ಸೀನಿಯರ್ ಸಿಟಿಸನ್ ಕಾರ್ಡನ್ನು ಅಪ್ಲೈ ಮಾಡಬೇಕಾದ್ರೆ sevasindhu ಪೋರ್ಟಲ್ ಮುಖಾಂತರ ಇದನ್ನು ನಾವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ನಮಗೆ sevasindhu ಪೋರ್ಟಲಲ್ಲಿ ಮೊದಲು ನಾವು ರಿಜಿಸ್ಟ್ರೇಷನ್ ಅನ್ನು ಮಾಡ್ಕೋಬೇಕಾಗುತ್ತೆ. ಈ ರಿಜಿಸ್ಟ್ರೇಷನ್ ಅನ್ನು ಯಾವ ರೀತಿ ಮಾಡೋದು ಇದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಆ ವಿಡಿಯೋ ನೋಡಿ ನೀವು ಈ sevasindhu ಪೋರ್ಟಲಲ್ಲಿ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅನ್ನೋದ್ರ ಮಾಹಿತಿ ನೀವು ತಿಳ್ಕೊಳ್ಳಿ.
ಒನ್ಸ್ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಈಗ ನಾವು ಈ ಕಾರ್ಡನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಅದಕ್ಕೆ ನಾವು ಸೇವಾ ಸಿಂಧುವಿನ ಅಫಿಷಿಯಲ್ ಹೋಮ್ ಪೇಜ್ಗೆ ನಾವು ಎಂಟರ್ ಆಗಬೇಕಾಗುತ್ತೆ. ಇಲ್ಲಿ ನಿಮ್ಮ ಯೂಸರ್ I D ಹಾಗೂ ನಿಮ್ಮ ಪಾಸ್ವರ್ಡನ್ನು ಎಂಟರ್ ಮಾಡಿ, ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಇಲ್ಲಿ ನೋಡಿ, ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ನ ಕ್ಲಿಕ್ ಮಾಡಿದ್ರೆ ಕೆಳಗಡೆ ನಿಮಗೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ರೈಟ್ ಹ್ಯಾಂಡ್ ಸೈಡಲ್ಲಿ ಸರ್ಚ್ ಐಕಾನ್ ಇದೆಯಲ್ಲ, ಅಲ್ಲಿ ನೀವು ಸೀನಿಯರ್ ಸಿಟಿಸನ್ ಅಂತ ಟೈಪ್ ಮಾಡಿ. ಸೊ ಇಲ್ಲಿ ನೋಡಿ, ಒಂಬತ್ತನೇ ಆಪ್ಷನ್ ಇದೆಯಲ್ಲ, apply for senior citizen card, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ರೀತಿಯಾದ ಇಂಟರ್ಫೇಸು ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ನಾವು ಅಪ್ಲಿಕೆಂಟ್ ಡೀಟೇಲ್ಸ್ ಅನ್ನು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ಅಪ್ಲಿಕೆಂಟ್ ಹೆಸರು, ಸೊ ಅಪ್ಲಿಕೆಂಟ್ ಹೆಸರು ಕನ್ನಡದಲ್ಲಿ ಹಾಗೂ ಅಪ್ಲಿಕೆಂಟ್ನ ಅಡ್ರೆಸ್ ಅನ್ನು ಇಲ್ಲಿ ಎಂಟರ್ ಮಾಡಿ. ನಂತರ ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ, ನಿಮ್ಮ date of birth ಅನ್ನು ಸೊ ಈ ಕ್ಯಾಲೆಂಡರಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಜೆಂಡರನ್ನು ಇಲ್ಲಿ ಸೆಲೆಕ್ಟ್ ಮಾಡಿ, ನಿಮ್ಮ ಇಮೇಲ್ I D ಇಲ್ಲಿ ಎಂಟರ್ ಮಾಡಿ. ಸೊ ನಂತರ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ನಿಮ್ಮ ಬಳಿ ಏನಾದರೂ ಇದ್ದರೆ ಅದನ್ನು ಕೂಡ ಎಂಟರ್ ಮಾಡಿ. ಸೊ ನಂತರ ನೀವು ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದನ್ನು ಈಗ ನಾವು ಅಪ್ಲೋಡ್ ಮಾಡೋಣ. ಸೊ ಇದಾದ ನಂತರ ನೀವು ನಿಮ್ಮ ಬ್ಲಡ್ ಗ್ರೂಪನ್ನು ಈ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಬ್ಲಡ್ ಗ್ರೂಪ್ ಇಲ್ಲೇನು ಸೆಲೆಕ್ಟ್ ಮಾಡ್ತಿರೋ ಈ ಬ್ಲಡ್ ಗ್ರೂಪ್ಗೆ ನೀವು ಪುರಾವೆ ಕೂಡ ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅಂದರೆ ನೀವು ಇದೇ ಬ್ಲಡ್ ಗ್ರೂಪ್ಗೆ ಸೇರಿದ್ದೀರಾ ಅಂತ ನೀವು ಬ್ಲಡ್ ಟೆಸ್ಟನ್ನು ಮಾಡಿಸಿರ್ಬೇಕಾಗುತ್ತೆ. ಮುಂದಿನ ಶೀಟಲ್ಲಿ ಇದನ್ನು ನಾವು ಅಪ್ಲೋಡ್ ಕೂಡ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನೀವು ಮೊದಲು ಬ್ಲಡ್ ಟೆಸ್ಟನ್ನು ಮಾಡಿಸಿ ಆ ರಿಪೋರ್ಟನ್ನು ನಿಮ್ಮ ಬಳಿ ಇಟ್ಕೊಂಡು ಸೊ ನಂತರ ನೀವು ಇಲ್ಲಿ ಈ ಬ್ಲಡ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ನೀವು ಅಪ್ಲಿಕೆಂಟ್ ಅಡ್ರೆಸ್ಸಲ್ಲಿ ನಿಮ್ಮ ವಿಳಾಸವನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೊ ಅದನ್ನು ಒಂದೊಂದೇ ಮಾಡೋಣ. ಸೊ ನೆಕ್ಸ್ಟು ಇಲ್ಲಿ ಕಂಟ್ರಿ ಮತ್ತು ಸ್ಟೇಟು ಎರಡು ಆಟೋಮೆಟಿಕ್ ಆಗಿ ಇಲ್ಲಿ ತಗೊಂಡಿರುತ್ತೆ. ನಂತರ ನಿಮ್ಮ ಡಿಸ್ಟಿಕ್ಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಂತರ ನಿಮ್ಮ ತಾಲೂಕನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಬೆಂಗಳೂರು ಅರ್ಬನ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ನಮ್ಮ ಸಬ್ ಡಿಸ್ಟಿಕ್ಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನಂತರ ಓಕೆ ಮಾಡೋಣ. ಇಲ್ಲಿ ನಿಮ್ಮ ಪೋಸ್ಟಲ್ ಪಿನ್ ಕೋಡನ್ನು ಇಲ್ಲಿ ಎಂಟರ್ ಮಾಡಿ. ಸೊ ಇಷ್ಟು ಎಂಟರ್ ಮಾಡಿದ ನಂತರ ಕೆಳಗಡೆ ನಿಮಗೆ ಡಿಕ್ಲರೇಷನ್ ಒಂದು ಘೋಷಣೆ ಪತ್ರ ಇದೆಯಲ್ಲ, ಇದನ್ನು ಅಗ್ರಿ ಮಾಡಿಕೊಂಡು ಕೆಳಗಡೆ ಕಾಣುವ ವರ್ಡ್ ವೆರಿಫಿಕೇಶನ್ ಎಂಟರ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಶೀಟಲ್ಲಿ ನಿಮಗೆ ಅಟ್ಯಾಚ್ ಎನ್ಕ್ಲೋಜರ್ಸ್ ಈ ಶೀಟು ಓಪನ್ ಆಗುತ್ತೆ. ಇಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದರಲ್ಲಿ ನಿಮ್ಮ ಏಜ್ ಪ್ರೂಫು ಹಾಗೂ ನಿಮ್ಮ ಬ್ಲಡ್ ರಿಪೋರ್ಟು ಹಾಗೂ ನಿಮ್ಮ ಅಡ್ರೆಸ್ ಪ್ರೂಫು ಇಷ್ಟನ್ನು ಕೂಡ ನಾವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಒಂದೊಂದನ್ನೇ ನಾವು ಈಗ ಅಪ್ಲೋಡ್ ಮಾಡ್ತಾ ಹೋಗೋಣ.
ಮೊದಲನೇದಾಗಿ ಏಜ್ ಪ್ರೂಫ್ನ ನೀವು ಕ್ಲಿಕ್ ಮಾಡಿಕೊಂಡ್ರೆ ಈ ಎನ್ಕ್ಲೋಜರ್ ಡಾಕ್ಯುಮೆಂಟ್ಸಲ್ಲಿ ಕೆಲವೊಂದು ನಿಮಗೆ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ ಇದೆ. ಇದರಲ್ಲಿ ಯಾವುದು ನಿಮ್ಮ ಬಳಿ ಇದೆಯೋ ಅದನ್ನು ನೀವು ಅಟ್ಯಾಚ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಬ್ಲಡ್ ಟೆಸ್ಟ್ ರಿಪೋರ್ಟನ್ನು ಕೂಡ ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋಣ. ನಂತರ ನಿಮ್ಮ ಅಡ್ರೆಸ್ ಪ್ರೂಫನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದಕ್ಕೂ ಕೂಡ ಬಹಳಷ್ಟು ನಿಮಗೆ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ ಡಾಕ್ಯುಮೆಂಟ್ ನಿಮ್ಮ ಬಳಿ ಇದೆಯೋ ಅದನ್ನು ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಇಷ್ಟು ಡಾಕ್ಯುಮೆಂಟ್ ಅಪ್ಲೋಡ್ ಆದ ನಂತರ ಸೇವ್ ಅನೆಕ್ಷರ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ನಿಮಗೆ ಇ ಸೈನ್ ಅಂಡ್ ಸಬ್ಮಿಟ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ನಿಮಗೆ ಒಂದು ಡಿಕ್ಲರೇಷನ್ ಇದೆ, ಇದನ್ನು ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ ಎನ್ರೋಲ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ರಿಸೀವ್ ಆಗುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡಿ. ನಂತರ ಕೆಳಗಡೆ ಕಾಣುವ ಡಿಕ್ಲರೇಷನ್ ಅನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇವಾಗ ನಿಮ್ಮ ಅಪ್ಲಿಕೇಶನ್ ಸಕಾಲ ಅಕ್ನಾಲಜ್ಮೆಂಟು ನಿಮಗೆ ಜನರೇಟ್ ಆಗಿದೆ. ಸೊ ಬಾಟಮಲ್ಲಿ ನಿಮಗೆ export to P D F ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ಸೊ ಇದನ್ನು ನೀವು ಡೌನ್ಲೋಡ್ ಮಾಡಿ ಪ್ರಿಂಟ್ಔಟ್ ಮಾಡಿ ನಿಮ್ಮ ಬಳಿ ಇಟ್ಕೊಳ್ಳಿ. ಸೊ ಈ ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರ ವಿತಿನ್ ಟ್ವೆಂಟಿ ಒನ್ ವರ್ಕಿಂಗ್ ಡೇಸಲ್ಲಿ ನಿಮ್ಮ ಸ್ಟೇಟಸ್ ಏನಿದೆ ಇದೇ ಸೇವಾ ಸಿಂಧು ಪೋರ್ಟಲಲ್ಲಿ ಇದು ರಿಫ್ಲೆಕ್ಟ್ ಆಗುತ್ತೆ. ಸೊ ಇದು ನಿಮಗೆ ಪಾಸ್ ಆದಮೇಲೆ ಇದನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಕಂಟೆಂಟ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ನೀವು ಲೈಕ್ ಮಾಡಿ, ಹಾಗೂ ಈ ವಿಡಿಯೋ ಕಂಟೆಂಟ್ ನಿಮ್ಗೆ ಏನಾದರೂ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಷನ್ ವೀಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.